ವಿಭೀಷಣ, ಮಹಾವೀರನಾದ ಅಂಗದನನ್ನೇ ಪ್ರಜ್ಞೆ ತಪ್ಪಿ ಬೀಳುವಂತೆ ಮಾಡಿದ ಕುಂಭ ನಿಜವಾಗಿಯೂ ಮಹಾವೀರನೇ ಆಗಿರಬೇಕು.
ಪ್ರಭು ರಾಮಚಂದ್ರ, ಅಸಾಮಾನ್ಯ ವೀರ ಕುಂಭಕರ್ಣನ ಪುತ್ರನಾದ ಕುಂಭ ತನ್ನ ತಂದೆಯಂತೆಯೇ ಮಹಾಪರಾಕ್ರಮಿ. ಅವನ ಮತ್ತೊಬ್ಬ ಸಹೋದರ ನಿಕುಂಭನು ಅಷ್ಟೇ ಪರಾಕ್ರಮಿ.
ಆ ರಾವಣ ರಣರಂಗಕ್ಕೆ ಬರುವುದನ್ನು ತಪ್ಪಿಸಿಕೊಳ್ಳಲು ಕುಂಭಕರ್ಣನ ಪುತ್ರನನ್ನು ಕಳಿಸಿದ್ದಾನೆ.
ಯಾರನ್ನು ಬೇಕಾದರೂ ಕಳುಹಿಸಲಿ, ಎಂತಹ ಪರಾಕ್ರಮಿಗಳನ್ನೇ ಕಳಿಸಲಿ, ಅಂತಿಮವಾಗಿ ಆ ರಾವಣ ತನ್ನ ಪರಾಭವವನ್ನು ಒಪ್ಪಿಕೊಳ್ಳಲೇಬೇಕು. ಅದಂತೂ ತಪ್ಪುವುದಿಲ್ಲ.
ಅತ್ತೆಯವರಿಗೆ ಪ್ರಣಾಮಗಳು.
ಸುಲೋಚನಾ, ಬಾ ಕುಳಿತುಕೋ. ನಾನು ನಿನ್ನ ನಿರೀಕ್ಷೆಯಲ್ಲೇ ಇದ್ದೆ.
ನನ್ನ ನಿರೀಕ್ಷೆ ಮಾಡುತ್ತಿದ್ದೀರಾ?
ಹೌದು ಸುಲೋಚನಾ, ಇಂದ್ರಜಿತುವು ರಣರಂಗದಲ್ಲಿರುವಾಗ ಆತಂಕದಿಂದ ನಿನ್ನ ಮನಸ್ಸು ತಳಮಳಿಸುತ್ತಿರುತ್ತದೆ. ನನ್ನ ಸ್ಥಿತಿಯು ನಿನ್ನ ಹಾಗೇ ಇದೆ. ನಾವಿಬ್ಬರು ಪರಸ್ಪರ ಸಾಂತ್ವನ ಹೇಳಿಕೊಂಡು ಸಮಾಧಾನ ತಂದುಕೊಳ್ಳಬೇಕಲ್ಲವೇ?
ಅತ್ತೆಯವರೇ, ನನ್ನಿಂದ ನಿಮಗೆ ಸಮಾಧಾನ ಸಿಗುತ್ತದೋ ಇಲ್ಲವೋ, ಆದರೆ ನಿಮ್ಮ ಜೊತೆಗಿದ್ದರೆ ಖಂಡಿತ ನನಗೆ ಸಮಾಧಾನ ಸಿಗುತ್ತದೆ. ರಣರಂಗದಿಂದ ಬಂದ ಸುದ್ದಿಯಂತೆ ನನ್ನ ಪತಿಯು ಯುದ್ಧ ಮಾಡುತ್ತಿಲ್ಲವಂತೆ. ಯುದ್ಧಕ್ಕೆಂದು ಹೊರಟವರು ಎಲ್ಲಿ ಹೋದರೋ ಎಂದು ಚಿಂತೆಯಾಗಿದೆ.
ಅದಕ್ಕಾಗಿ ನೀನು ಚಿಂತಿಸಬೇಡ ಸುಲೋಚನಾ. ಇಂದ್ರಜಿತುವು ಯುದ್ಧಕ್ಕೆ ಮೊದಲು ಯಜ್ಞ ಮಾಡುತ್ತಾನೆ. ಈಗಲೂ ಅದೇ ಕಾರ್ಯದಲ್ಲಿ ತೊಡಗಿರುತ್ತಾನೆ.
ಅಂದರೆ ಯಜ್ಞ ಮಾಡಿದ ನಂತರ ಯುದ್ಧ ಭೂಮಿಗೆ ಬರುತ್ತಾರೆಯೇ?
ಹೌದು, ಹವಿಸ್ಸಿನಿಂದ ದೇವತೆಗಳನ್ನು ಮೆಚ್ಚಿಸಿ ದಿವ್ಯಾಸ್ತ್ರಗಳನ್ನು ಪಡೆದು ವಿಶೇಷ ಶಕ್ತಿ ಸಂಪನ್ನನಾಗಿ ಅನಂತರ ಯುದ್ಧ ಭೂಮಿಗೆ ಬರುತ್ತಾನೆ.
ಅತ್ತೆಯವರೇ, ಒಂದು ಮಾತು ಕೇಳಲೇ?
ಅದೇನು ಕೇಳು ಸುಲೋಚನಾ.
ಯಾವುದೋ ಒಂದು ದೋಷ ಸಂಭವಿಸದಿದ್ದರೆ ನನ್ನ ಪತಿಗೆ ಅಪಾಯವಿಲ್ಲವೆಂದು ಹೇಳಿದ್ದೀರಿ, ಅದೇನೆಂದು ಹೇಳುವಿರಾ?
ಹೇಳುತ್ತೇನೆ.
ಸುಲೋಚನಾ, ಹಿಂದೆ ನಿನ್ನ ಪತಿ ಆ ದೇವೇಂದ್ರನನ್ನೇ ಸೆರೆ ಹಿಡಿದು ತಂದ. ಇಂದ್ರನನ್ನು ಸೆರೆಯಿಂದ ಬಿಡಿಸಿಕೊಳ್ಳಲು ಆ ಬ್ರಹ್ಮದೇವನೇ ಬರಬೇಕಾಯಿತು.
ಏನು, ಇಂದ್ರನನ್ನು ಬಿಡಿಸಿಕೊಳ್ಳಲು ಸ್ವತಃ ಸೃಷ್ಟಿಕರ್ತನಾದ ಬ್ರಹ್ಮದೇವನೇ ಬಂದನೆ?
ಹೌದು ಸುಲೋಚನಾ, ಆಗ ನಿನ್ನ ಪತಿ ಆ ಬ್ರಹ್ಮದೇವನ ಬಳಿ ಒಂದು ವರ ಕೇಳಿದ.
ದೇವ, ನಾನು ಇಂದ್ರನನ್ನು ಬಿಡಬೇಕಾದರೆ ನನಗೆ ನೀನು ಅಮರತೆಯ ವರವನ್ನು ಕರುಣಿಸಬೇಕು.
ವತ್ಸ, ಈ ಭೂಮಂಡಲದಲ್ಲಿ ಪಶು ಪಕ್ಷಿಯೇ ಆಗಲಿ, ಮನುಷ್ಯರೇ ಆಗಲಿ, ಯಾವ ಜೀವಿಯೇ ಆಗಲಿ ಅಮರತ್ವವನ್ನು ಪಡೆಯಲು ಸಾಧ್ಯವಿಲ್ಲ. ನೀತಿಯನ್ನು ಮೀರುವ ಅಧಿಕಾರ ನನಗಿಲ್ಲ. ಅದನ್ನು ಬಿಟ್ಟು ಬೇರೆ ಏನನ್ನಾದರೂ ಕೇಳು.
ಹಾಗಾದರೆ ಬ್ರಹ್ಮದೇವ, ನನ್ನ ಈ ಕೋರಿಕೆಯನ್ನಾದರೂ ನೆರವೇರಿಸು.
ಅದೇನೆಂದು ಹೇಳು ಮೇಘನಾದ.
ನಾನು ಜಯಾಪೇಕ್ಷೆಯಿಂದ ಯುದ್ಧ ಭೂಮಿಗೆ ಹೊರಡುವ ಮೊದಲು ಮಂತ್ರಯುಕ್ತವಾದ ಹವಿಸಿನ ಆಹುತಿಯೊಂದಿಗೆ ಅಗ್ನಿದೇವನನ್ನು ಪೂಜಿಸುತ್ತೇನೆ. ಆಗ ಅಗ್ನಿಕುಂಡದಿಂದ ನನಗೆ ದಿವ್ಯಾಸ್ತ್ರಗಳು ಲಭಿಸಬೇಕು. ನಾನು ದಿವ್ಯಾಸ್ತ್ರಗಳಿಂದ ಯುದ್ಧ ಮಾಡುವಾಗ ನನಗೆ ಯಾರಿಂದಲೂ ಮರಣ ಸಂಭವಿಸಬಾರದು.
ಆಗಬಹುದು, ಆದರೆ ಯುದ್ಧ ನಿಮಿತ್ತವಾಗಿ ನೀನು ಕೈಗೊಂಡಿರುವ ಹೋಮ ಪೂರ್ಣಗೊಳ್ಳುವ ಮೊದಲು ನೀನೇನಾದರೂ ಯುದ್ಧಕ್ಕೆ ತೆರಳಿದರೆ ಈ ವರ ಫಲಿಸದು.
ಹಾಗೇ ಆಗಲಿ ಬ್ರಹ್ಮದೇವ. ಹೋಮ ಪೂರ್ಣವಾಗುವ ಮೊದಲೇ ನಾನು ಯುದ್ಧಕ್ಕೆ ಹೋದರೆ ನನ್ನ ವಿನಾಶವಾಗಲಿ.
ತಥಾಸ್ತು.
ಲೋಕದಲ್ಲಿ ಎಲ್ಲ ತಪಸ್ಸಿನ ಫಲವಾಗಿ ಅಮರತ್ವವನ್ನು ಪಡೆಯುತ್ತಾರೆ. ನಾನಾದರೂ ನನ್ನ ಪರಾಕ್ರಮದ ಮೂಲಕ ಅಮರತ್ವವನ್ನು ಪಡೆದಿದ್ದೇನೆ.
ಸುಲೋಚನಾ, ಇದೆ ನಿನ್ನ ಪತಿಯ ವರದ ಕತೆ.
ಅವನು ಬ್ರಹ್ಮನಿಂದ ಅಜೇಯತ್ವದ ವರವನ್ನೇನೋ ಪಡೆದಿದ್ದಾನೆ. ಆದರೆ ಆಕಸ್ಮಿಕ ಅವನೇನಾದರೂ ಹೋಮ ಪೂರ್ಣಗೊಳ್ಳುವ ಮೊದಲೇ ಯುದ್ಧಕ್ಕೆ ಹೊರಟರೆ ಅಪಾಯ ತಪ್ಪಿದ್ದಲ್ಲ.
ಇಲ್ಲ ಇಲ್ಲ, ಹಾಗಾಗಬಾರದು. ನನ್ನ ಪತಿಗೆ ಯಾವುದೇ ಪ್ರಾಣಾಪಾಯ ಒದಗಬಾರದು. ಅವರ ಹೋಮ ಕಾರ್ಯವು ಯಾವುದೇ ಅಡೆತಡೆಗಳಿಲ್ಲದೆ ಪೂರ್ಣಗೊಳ್ಳುವಂತೆ ಮಾಡೆಂದು ಆ ಪರಮೇಶ್ವರನಲ್ಲಿ ನಾನು ಪ್ರಾರ್ಥಿಸುತ್ತೇನೆ.
ಪ್ರಾರ್ಥಿಸು ಸುಲೋಚನ, ಪ್ರಾರ್ಥಿಸು. ಈಗದೊಂದೇ ನನ್ನ ಪತಿಯನ್ನು ನಿನ್ನ ಪತಿಯನ್ನು ಉಳಿಸಬೇಕು.
ಅಂಗದ, ಕುಮಾರ, ಕುಮಾರ ಅಂಗದ, ನೀನು ನಿತ್ರಾಣಗೊಂಡಿರುವೆ, ವಿಶ್ರಾಂತಿ ತೆಗೆದುಕೋ. ಆ ಕ್ರೂರ ರಕ್ಕಸನನ್ನು ನಾನು ಸಂಹರಿಸುತ್ತೇನೆ. Jai Sriram! ಎಲ್ಲವೋ ಕುಂಭಕರ್ಣನ ಪುತ್ರ ಕುಂಭ.
ನೀನು ನಿನ್ನ ತಂದೆಯಂತೆ ಪರಾಕ್ರಮಶಾಲಿ ಎಂದು ಚೆನ್ನಾಗಿ ನಿರೂಪಿಸುತ್ತಿರುವೆ.
Sugreeva, ನಿನ್ನ ಪ್ರಶಂಸೆಯ ಮಾತುಗಳನ್ನು ಕೇಳಲು ನಾನು ಇಲ್ಲಿಗೆ ಬಂದಿಲ್ಲ. ನಾನೊಬ್ಬನೇ ವೀರನಲ್ಲ, ನನ್ನ ಸಹೋದರ ನಿಕುಂಭನು ನನ್ನಷ್ಟೇ ಪರಾಕ್ರಮಶಾಲಿಯಾಗಿದ್ದಾನೆ.
ನಿಜ, ನೀವೆಲ್ಲರೂ ಮುಗಿದು ಹೋದ ಮೇಲೆ ಉಳಿಯುವವರು ಆ ರಾವಣ ಇಂದ್ರಜಿತು ಇಬ್ಬರೇ.
ಅವರ ವಿಷಯವನ್ನು ಮಾತನಾಡುವುದರಿಂದ ಯಾವ ಪ್ರಯೋಜನವೂ ಇಲ್ಲ. ನಿನ್ನೆದುರಿಗೆ ನಿಂತಿರುವ ನನ್ನೊಡನೆ ಯುದ್ಧ ಮಾಡುವುದನ್ನು ಯೋಚನೆ ಮಾಡು.
ರಣರಂಗಕ್ಕೆ ಬಂದ ಮೇಲೆ ಯುದ್ಧ ಮಾಡಲು ಯೋಚಿಸುವುದಂತೂ ಕುಂಭ. ಶತ್ರು ಆದರೂ ಅವನ ಶಕ್ತಿಯನ್ನು ಹೊಗಳುವುದು ವೀರನ ಲಕ್ಷಣ. ಅದನ್ನೇ ನಾನು ಮಾಡುತ್ತಿದ್ದೇನೆ.
ನೀನು ನನ್ನನ್ನು ಎಷ್ಟು ಹೊಗಳಿದರೂ ನಾನು ನಿನ್ನ ಬಗ್ಗೆ ಕಿಂಚಿತ್ತೂ ಕರುಣೆ ತೋರಿಸುವುದಿಲ್ಲ. ಹಾ, ಸಿದ್ಧನಾಗು.
ನಾನು ಸಿದ್ಧನಾಗಿಯೇ ಇದ್ದೇನೆ ರಾಕ್ಷಸ ವೀರ. ಬಾ.
ಪ್ರಣಾಮಗಳು ಮಹಾಪ್ರಭು.
ಹೇಳು ದೂತ, ನಮ್ಮ ಯಾವ ವೀರರು ರಣರಂಗದಲ್ಲಿ ಹತರಾದರು?
ಪ್ರಭು, ಅದು ಅದು
ಹೆದರಬೇಡ, ಯಾವ ವಿಷಯವಿದ್ದರೂ ಹಿಂಜರಿಯದೆ ಹೇಳು.
ಹಿಂದೆ ನೀನು ನನಗೆ ಪರಾಜಯದ ವಿಷಯವನ್ನು ಹೇಳಿದ್ದರೆ ನನಗೆ ಕೋಪ ಬರುತ್ತಿತ್ತು. ಆದರೆ ಈಗ ಅದು ನನಗೆ ಅಭ್ಯಾಸವಾಗಿ ಹೋಗಿದೆ. ಕುಂಭಕರ್ಣನಂತಹ ಮಹಾವೀರನೇ ಹತನಾದ ಸುದ್ದಿಯನ್ನು ಕೇಳಿದ ಮೇಲೆ ನನಗೆ ಇನ್ಯಾರ ಸಾವಿನ ಸುದ್ದಿಯೂ ಆಘಾತಗೊಳಿಸುವುದಿಲ್ಲ. ಈಗ ಕುಂಭಕರ್ಣನ ಮಕ್ಕಳು ರಣರಂಗದಲ್ಲಿ ಹತರಾದರೆಂದು ಕೇಳಿದರೆ ನನಗೆ ಆಶ್ಚರ್ಯವೇನೂ ಆಗುವುದಿಲ್ಲ. ಹೇಳು, ನಮ್ಮ ಯಾವ ವೀರರು ಹತರಾದರು ಹೇಳು.
ಕುಂಭಕರ್ಣ ಪುತ್ರ ಕುಂಭ ಹತನಾದ ಪ್ರಭು. ಆದರೆ ಅವನು ಸಾಯುವ ಮೊದಲು ವಾನರವೀರ ಅಂಗದನನ್ನೇ ಮೂರ್ಛಿತನಾಗುವಂತೆ ಮಾಡಿದ.
ಭಲೆ ಭಲೆ ಕುಂಭ, ಅವನು ತನ್ನ ತಂದೆಯಂತೆಯೇ ರಣರಂಗದಲ್ಲಿ ಪರಾಕ್ರಮವನ್ನು ಪ್ರದರ್ಶಿಸಿದನೆ.
ಹೌದು ಪ್ರಭು, ಅಂಗದ ಮೂರ್ಛೆ ಹೋಗಿದ್ದನ್ನು ತಿಳಿದು ವಾನರ ವೀರರಾದ Sugreeva, ಹನುಮಂತ ಅವನ ಮೇಲೆ ಧಾವಿಸಿ ಬಂದರು ಪ್ರಭು.
ಅಂದರೆ ಅಂತಹ ಅತಿರಥ ಮಹಾರಥರೊಂದಿಗೆ ಹೋರಾಡಿ ಕುಂಭ ವೀರ ಮರಣವನ್ನು ಪಡೆದನೆ.
ಹೌದು ಪ್ರಭು, ನಿಜವಾಗಲೂ ಅವನದು ವೀರಮರಣವೇ.
ಕೆಲವೋ ದೂತ, ನೀನು ರಣರಂಗಕ್ಕೆ ಹೋಗಿ ನಮ್ಮ ಯಾವ ಯಾವ ರಾಕ್ಷಸ ವೀರರು ಹತರಾದರೆಂದು ನಿರ್ಭಯವಾಗಿ ಬಂದು ತಿಳಿಸು. ವೀರ ಮರಣವನ್ನು ಹೊಂದಿದವರನ್ನು ನಾನು ಪ್ರಶಂಸಿಸುತ್ತೇನೆ. ಹೋಗು, ರಣರಂಗಕ್ಕೆ ಹೋಗು.
ಅಪ್ಪಣೆ ಪ್ರಭು.
ಸಂತೋಷ, ನನಗೆ ಸಂತೋಷ. ನನ್ನ ಕಡೆಯ ರಾಕ್ಷಸ ವೀರರು ಹತರಾಗುತ್ತಿದ್ದರೆ ನನಗೆ ಸಂತೋಷ. ನನಗಾಗಿ ನನ್ನ ಕಡೆಯ ಒಬ್ಬೊಬ್ಬ ರಾಕ್ಷಸ ವೀರನು ಶತ್ರುಗಳಿಂದ ಹತನಾಗುತ್ತಿದ್ದಾನೆ. ಆದರೆ ನಾನು ಮಾತ್ರ ಈ ಅರಮನೆಯಲ್ಲಿಯೇ ಕುಳಿತು ಯಾರ್ಯಾರು ಹೇಗೆ ಹೇಗೆ ಸತ್ತರೆಂದು ಸುದ್ದಿ ಕೇಳುತ್ತಿದ್ದೇನೆ. ರಾವಣೇಶ್ವರ, ಅಜೇಯನು ಅಪ್ರತಿಮ ಪರಾಕ್ರಮಿಯೂ ಆದ ನಿನಗೆ ಎಂಥ ದುರ್ಗತಿ ಪ್ರಾಪ್ತವಾಯಿತು. ಸತ್ತವರನ್ನು ಲೆಕ್ಕ ಹಾಕುತ್ತಾ ಕೂರುವ ಬದಲು ನೀನೇ ಹೋಗಿ ರಣರಂಗದಲ್ಲಿ ಹೋರಾಡಿ ಶತ್ರುಗಳನ್ನು ಪರಾಭವಗೊಳಿಸಬೇಕಿತ್ತು, ಅಥವಾ ನೀನೇ ಮರಣ ಹೊಂದಬೇಕಿತ್ತು.
ಈಗಲೂ ಕಾಲ ಮಿಂಚಿಲ್ಲ. ಸೀತೆಯನ್ನು ರಾಮನಿಗೊಪ್ಪಿಸಿ ಶರಣಾಗಿ ನಿನ್ನ ಜೀವ ಉಳಿಸಿಕೋ. ಸಾಧ್ಯವಿಲ್ಲ. ನಾನು ಎಂದಿಗೂ ಸೀತೆಯನ್ನು ರಾಮನಿಗೆ ಒಪ್ಪಿಸುವುದಿಲ್ಲ. ಆ ರಾಮನಲ್ಲಿ ನಾನು ಶರಣಾಗುವುದಿಲ್ಲ. ನಾನು ಮರಣವನ್ನು ಹೊಂದುವುದಿಲ್ಲ. ನನ್ನ ವೀರಪುತ್ರ ಪರಾಕ್ರಮಿ ಇಂದ್ರಜಿತ್ತು ಇನ್ನೂ ಬದುಕಿದ್ದಾನೆ. ಅವನು ಖಂಡಿತ ರಾಮನನ್ನು ಸಂಹರಿಸುತ್ತಾನೆ. ಇದು ಸತ್ಯ, ಇದು ಸತ್ಯ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.